ಈ ಯಾವ ಸುಕ್ಷೇತ್ರದ ಅಧಿದೈವವಾಗಿರುವಂಥ ಪ್ರಾತಸ್ಮರಣೀಯರಾದ ಪರಮ ಪೂಜ್ಯರು ಆಗಿರುವಂಥ ಮಲ್ಲಿಕಾರ್ಜುನ ಅಪ್ಪಂಗಳವರ ಪವಿತ್ರವಾದ ಪಾದಾರವಿಂದಗಳನ್ನು ಸ್ಮರಿಸಿಕೊಳ್ಳುತ್ತಾ ಇವತ್ತಿನ ಈ ಯಾವ ಶುಭ ಸಂದರ್ಭದಲ್ಲಿ ಪಾಲ್ಗೊಂಡು ಶ್ರೀಮನ್ ನಿಜಗುಣ ಶಿವಯೋಗಿಗಳವರ ವಿರಚಿತವಾದ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚರ್ಯ ಸ್ತರವನ್ನು ಶ್ರವಣ ಮಾಡಿ ಯಾವ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಂಡು ನಿತ್ಯ ಸುಖಿಗಳಾಗಬೇಕೆಂಬ ಆಪೇಕ್ಷೆಯಿಂದ ಬಂದಿರುವ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಕಲ್ಪಿಸುತ್ತಾ ಶಿವಸ್ವರೂಪಿಗಳೇ, ಯಾವ ಶ್ರಾವಣ ಮಾಸದ ನಿಮಿತ್ತವಾಗಿ ಹಮ್ಮಿಕೊಳ್ಳಲ್ಪಟ್ಟಂಥ ಕಾರ್ಯಕ್ರಮದ ಎರಡನೇ ದಿವಸದಲ್ಲಿ ನಾವು ನೀವೆಲ್ಲರೂ ಪ್ರವೇಶವಾಗೋಣ. ನಿನ್ನಿನ ದಿವಸ ಏನು ವಿಷಯ ನಡೀತು ಅಂತ ಕೇಳಿದ್ರೆ, ಉದ್ಘಾಟನೆಯೊಂದಿಗೆ ಶ್ರೀ ಗುರು ವಚನದಿಂದ ಅಧಿಕ ಸುಧೆಯುಂಟೆ, ಸದ್ಗುರುನಾಥನ ವಚನಕ್ಕಿಂತಲೂ ಅಮೃತ ಬೇರೆ ಎಲ್ಲಿಯಾದರೂ ಅದ ಏನ್ರಿ ಅಂತ ಕೇಳಿದ್ರೆ ಅದಕ್ಕೆ ಇಲ್ಲ ಅಂತ ತಿಳ್ಕೊಂಡ ಹೇಳಿದ್ರು. ಹಾಗಾದ್ರೆ ಇಲ್ಲಿ ದಯವಿಟ್ಟು ಮಾತಾಡಬೇಡ್ರಿ, ಆ ಮಕ್ಕಳನ್ನ ಅಲ್ಲೇ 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 ಸಮಾಧಾನ ಮಾಡ್ರಿ. ಇದು ಶ್ರಾವಣ ಶ್ರವಣ ಮಾಸ. ಶ್ರವಣ ಮಾಸ ಅಂದ್ರೆ ಏನ್ರಿ? ಪ್ರತಿ ವರ್ಷ ಬರ್ತದೆ. ಶ್ರವಣ ಮಾಸ ಅಂತಂದ್ರೆ ಕೇಳೋ, ಮತ್ತೇನು ಮಾಡೋದಿಲ್ಲ. ಇದು ಒಂದು ತಿಂಗಳ ಏನೈತ್ಲ, ಶ್ರವಣ ಅಂದ್ರೆ ಕೇಳೋದು. ಯಾಕಂದ್ರ ಎಷ್ಟು ಕೇಳಿದ್ರು ಇದು ಕಡಿಮೆ ಅದ. ಆದ್ಯರ ವಚನ ಪರುಷ ಕಂಡಯ್ಯ, ಸದಾಶಿವನೆಂಬ ಲಿಂಗವ ನಂಬುವುದು ನಂಬಲೊಡನೆ ನೀ ವಿಜಯ ಕಂಡಯ್ಯ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ.
ಇದು ಹ್ಯಾಗದರಿ ಅಂತ ಕೇಳಿದ್ರೆ, ಕೆಲವೊಂದು ಔಷಧ ಏನು ಮಾಡ್ತಾವ ಅಂತ ಕೇಳಿದ್ರೆ ನುಂಗಾಕಾಗೋದಿಲ್ಲ, ಬಾಯಾಗ ಇಡಾಕಾಗೋದಿಲ್ಲ, ಹೌದ? ಪರಂತು ಅದು ನಮ್ಮನ್ನ ಏನು ಮಾಡ್ತೈತಿ ಅಂತ ಕೇಳಿದ್ರೆ, ಆ ಕಹಿಯಾಗಿದ್ರು ಸಹಿತ ಅದನ್ನು ನಾವು ತಗೊಂಡ್ರ ನಮಗ ಬಂದಿರುವಂತ ರೋಗದಿಂದ ಮುಕ್ತನನ್ನಾಗಿ ಮಾಡುತ್ತದೆ. ಹೇಗೋ ಹಾಗೆ ಮಹಾತ್ಮರ, ಶರಣರ, ಸಂತರ ವಚನ ಏನದಲ್ಲ, ವಚನಾಮೃತ ಏನದಲ್ಲ, ಸ್ವಲ್ಪ ಕೇಳಾಕ ಕಷ್ಟ ಅನಿಸ್ತದೆ, ಕೇಳಾಕ ಕಷ್ಟ ಅನಿಸ್ತದ. ಅನಿಸಿದ್ರೂ ಸಹಿತ ನಿಮ್ಮನ್ನು ಏನು ಮಾಡ್ತೈತಿ ಅಂತ ಕೇಳಿದ್ರ ಅದ ಭಗವಂತನ ಕಡೆಗೆ ಕರೆದುಕೊಂಡು ಹೋಗುತ್ತದ. ಆ ಮಾತ ಲಕ್ಷ್ಯ ಇಟ್ಕೋಬೇಕು. ಭಗವಂತನ ಕಡೆಗೆ ಕರೆದುಕೊಂಡು ಹೋಗ್ತದ. ಆದ್ಯರ ವಚನ ಪರುಷ ಕಂಡಯ್ಯ, ಸದಾಶಿವನೆಂಬ ಲಿಂಗವ ನಂಬುವುದು ಇಲ್ಲಿ ನಂಬಲೊಡನೆ ವಿಜಯ ಕಂಡಯ್ಯ. ಅದಕ್ಕ ಶಿವವಚನ ಪುರಾತನರ ವಚನ ಕೇಳಿ ಬದುಕಿರೋ ನಿಮ್ಮ ಜನ್ಮ ಕೃತಾರ್ಥವಾಗುತ್ತದೆ. ತನುಕರಗೆ ಮನಕರಗೆ ಭಾವ ಬಿಚ್ಚಿ ಶರಣರಲ್ಲಿ ಅನುಭಾವ ಕಾಳಿ ಕೇಳಿದರೆ ಅದುವೇ ಸದ್ಯೋನ್ಮುಕ್ತ ನೋಡು ಅಂತ ತಿಳ್ಕೊಂಡು ಕರ್ಕೊಂಡ್ಬರ್ತಾರೆ. ಸಾಮಾನ್ಯ ಮಾತಲ್ಲ. ಈಗ ನೀವೆಲ್ಲ ಇಲ್ಲಿ ಬಂದಿದ್ದೀರಿ ಅಂತಂದ್ರೆ ಅದು ಯಾವ ಜನ್ಮದ ಪುಣ್ಯನೋ ಏನೋ ಅದ ಇಲ್ಲಿ ಕರ್ಕೊಂಬರಕಚ್ಚೈತಿ ನಿಮಗೆ. ಯಾಕೆ ಊರಾಗ ಹಿರೇಕೊಪ್ಪದಾಗ ಇಷ್ಟ ಮಂದಿದ್ರೆ ನೀವು? ಇಲ್ಲ, ಹಿರೇಕೊಪ್ಪದೊಳಗೆ ಇಷ್ಟ ಮಂದಿಲ್ಲ. ಪರಂತು ಇಲ್ಲಿ ನೀವು ಇಷ್ಟ ಯಾಕೆ ಬಂದಿದ್ದೀರಿ ಅಂತ ಕೇಳಿದ್ರೆ ನಿಮ್ಮ ಪುಣ್ಯ ನಿಮ್ಮನ್ನು ಕರ್ಕೊಂಡು ಬಂದೈತಿ. ನಿಮ್ಮ ಪುಣ್ಯ ನಿಮ್ಮನ್ನ ಭಗವಂತನ ಕಡೆಗೆ ಕರ್ಕೊಂಡ ನಿನ್ನ ನಿಮ್ಮನ್ನ ಕರ್ಕೊಂಡು ನಡ್ದಂಗ ನಿಮ್ಮ ಪುಣ್ಯ. ಪುಣ್ಯವಿಲ್ಲದವರಿಗೆ ಏನನ್ನು ಓದಲು ದೊರಕೊಳ್ಳಲರಿಯದು ಸಮ್ಯಜ್ಞಾನ. ಏನ್ರಿ, ಕೇಳಬೇಕಂದ್ರೂ ಸಹಿತ ಪುಣ್ಯ ಬೇಕು. ಪುಣ್ಯ ಇರಲಿಲ್ಲ ಅಂತಂದ್ರೆ ಇಲ್ಲಿ ನೆಲ್ಲಾಕ ಹಚ್ಚುದಿಲ್ಲ, ಅದ ಇಲ್ಲಿ ಕುಂಡಾಕ ಹಚ್ಚುದಿಲ್ಲ, ಕುತ್ರು ಕೇಳಿಬಿಡುದಿಲ್ಲ. ನೀವೆಲ್ಲರೂ ಬಂದಿದ್ದೀರಿ ಅಂತಂದ್ರ ಅದು ಯಾವ ಜನ್ಮದ ಆವ ಜನ್ಮದ ಪುಣ್ಯದ ಫಲವಿದೆಂದು ಕುರು ಹಿಡಿಯಲವುದು. ಇದು ಯಾವ ಜನ್ಮದ ಪುಣ್ಯ ಅಂತ ಅದನ್ನು ಕುರು ಹಿಡಿಯಾಕ ಬರಂಗಿಲ್ಲ. ನೀವೆಲ್ಲರೂ ಪುಣ್ಯ ಭಾಗಿಗಳು. ಏಕಾಂತದೊಳಗ ಶಾಂತ ರೀತಿಯಿಂದ ಒಂದು ತಾಸು, ಭಾಳ ಟೈಮ್ ತಗೋದಿಲ್ಲ, ಒಂದು ತಾಸು ಶಾಂತ ರೀತಿಯಿಂದ ಕೇಳ್ರಿ, ನಿಮ್ಮ ಜನ್ಮ ನಿಮ್ಮ ಜನ್ಮ ಸಾರ್ಥಕ ಆಗ್ತದ, ನಿಮ್ಮ ಜನ್ಮ ಪಾವನ ಆಗ್ತದ, ನೀವು ಮನುಷ್ಯರಾಗಿ ಹುಟ್ಟಿ ಬಂದದ್ದಕ್ಕೆ ಸಾರ್ಥಕ ಆಗ್ತದ. ಕೇವಲ ಉಣ್ಣೋದು ತಿನ್ನೋದು ಬ- ಬರೇ ಇದಕ್ಕಾಗಿಯೇ ಬಂದಿಲ್ಲದ, ಇದು ಯಾವುದಕ್ಕಾಗಿ ಬಂದದೆ ಅಂತ ಕೇಳಿದ್ರೆ, ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಂಡು ನಿತ್ಯ ಸುಖಿಗಳಾಗುವುದಕ್ಕೆ ಈ ಮನುಷ್ಯ ಜನ್ಮ ಬಂದದ. ಆದ್ದರಿಂದ.